K L E ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾ, ಬಿ ಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ ಸೌಮ್ಯ ಗೌಡ. ಚಿಂತನ ಚಿಂತೆ. ಬಡವನಿಗೆ ಹೊಟ್ಟೆಯ ಚಿಂತೆ, ಧನಿಕನಿಗೆ ಹಣದ ಚಿಂತೆ, ಸರ್ಕಾರಿ ನೌಕರನಿಗೆ ಆದಾಯ ತೆರಿಗೆ ಉಳಿಸುವ ಚಿಂತೆ, ಮಧ್ಯಮ ವರ್ಗದವರಿಗೆ ಕನಸುಗಳ ಕಂತೆ, ಬದುಕಬೇಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇವೆಲ್ಲರ ಚಿಂತೆಯಲ್ಲಿ ಮನುಷ್ಯ ಮುಳುಗಿ ಹೋಗಿರ್ತಾನೆ. ಕೆಲವರಿಗೆ ಜೀವನದಲ್ಲಿ ಚಿಂತೆ ಇದ್ದರೆ ಇನ್ನು ಕೆಲವರಿಗೆ ಚಿಂತೆಯೇ ಜೀವನವಾಗಿರುತ್ತೆ. ನಮ್ಮ ನಾಳೆಗೋಸ್ಕರ ಮಾಡುವ ಚಿಂತೆ ನಮ್ಮ ನಾಳೆನ ಬದಲಾಯಿಸುತ್ತೋ ಗೊತ್ತಿಲ್ಲ, ಆದರೆ ಇವತ್ತಿನ ಖುಷಿಗೆ ಬೆಂಕಿ ಹಚ್ಚಿ ಬಿಡುತ್ತೆ, ನಮ್ಮ ಸಂತೋಷವನ್ನು ಹಾಳು ಮಾಡುತ್ತೆ. ಮುಂದೆ ಏನಾಗ್ಬಿಡುತ್ತೆ ಎಂಬ ಭಯದಿಂದ ಚಿಂತೆ ಹುಟ್ಟಿಕೊಳ್ಳುತ್ತೆ. ಮನುಷ್ಯ ಆಸೆ ಆಕಾಂಕ್ಷೆ ಹೊತ್ತು ಬದುಕಿನ ಬಂಡಿ ಎಳೆಯುತ್ತಾ ಇರುತ್ತಾನೆ. ಯಾವುದು ನಮ್ಮದಲ್ಲವೋ ಅದರ ಬಗ್ಗೆ ನಿರಂತರವಾಗಿ ಯೋಚಿಸುವುದು ತಪ್ಪಾಗುತ್ತೆ. ನಮ್ಮ ಸಮಯದಲ್ಲಿ ತಪ್ಪಾಗಿದೆ ಅಂದರೆ ನಮ್ಮ ತಲೆಯಲ್ಲಿ ಪದೇ ಪದೇ ಯೋಚನೆ ಬರುತ್ತಾ ಇರುತ್ತೆ. ಇಂಥ ವಿಚಾರಗಳೇ ನಮ್ಮ ನೆಮ್ಮದಿ ಜೀವನ ಹಾಳು ಮಾಡಿಬಿಡುತ್ತವೆ. ಚಿಂತೆ ಮಾಡುವುದರಿಂದ ನಮಗೇನು ನಷ್ಟವಿಲ್ಲ ಎಂದ ಎಂಬ ಮೇಲೆ ನಾವು ಅದನ್ನು ಪದೇ ಪದೇ ಕೆಣಕಿ ಯಾಕೆ ಹಾಳು ಮಾಡಿಕೊಳ್ಳಬೇಕು? ಚಿಂತೆಯಿಂದ ಜನ ಜೀವಂತವಾಗಿದ್ದರೆ ಕುರಿತು ಜೀವಿಸ್ತಾ ಇಲ್ಲ. ಆಗಿದ್ದು ಆಯಿತು, ಹೋಗಲಿ ಬಿಡು ಅಂತ ಮುಂದೆ ಜೀವನವನ್ನು ಸಾಗಿಸುತ್ತಾ ಇರಬೇಕು. ನಾಲಿಗೆಯು ರುಚಿ ಬಿಟ್ಟರೆ ಶರೀರಕ್ಕೆ ಲಾಭ, ವಾದ ವಿವಾದಗಳನ್ನು ಬಿಟ್ಟರೆ ಸಂಬಂಧಗಳಿಗೆ ಲಾಭ, ವ್ಯರ್ಥ ಚಿಂತೆ ಬಿಟ್ಟರೆ ಇಡೀ ಜೀವನಕ್ಕೆ ಲಾಭ. ಧನ್ಯವಾದಗಳು.